ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಸುಣದೋಳಿ ಹಾಗೂ ಲಕ್ಷ್ಮೇಶ್ವರ ಎರಡೂರ ಮಧ್ಯದಲ್ಲಿ ಅಲ್ಪಸಂಖ್ಯಾತರ ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಭೂಮಿ ಪೂಜೆ ಕಾರ್ಯಕ್ರಮ ಸುಮಾರು 16 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದು ಇವತ್ತು ಭೂಮಿ ಪೂಜೆ ಮಾಡಿದ್ವಿ. ಆದಷ್ಟು ಬೇಗನ ಚಲೋ ಅಂತ ಒಂದು ಬಿಲ್ಡಿಂಗ್ ಆಗಿ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗಬೇಕು ಅಂತೇಳಿ ಎಲ್ಲರೂ ನಮ್ಮ ಆಸೆ. ನಿಮ್ಮೆಲ್ಲರ ಆಶೀರ್ವಾದದಿಂದ 2006ರಿಂದ ಆವಾಗಿನ ಸರ್ಕಾರ ಏನಾಗಿತ್ತು, ಕುಮಾರಸ್ವಾಮಿ ಅವರು ಯಡಿಯೂರಪ್ಪ ಅವ್ರ ಸರ್ಕಾರದಾಗ ನಾವೇನು ಸಮಾಜ ಕಲ್ಯಾಣ ಮಂತ್ರಿಯಾಗಿ ಅವಾಗೇನ್ ಮುರಾರ್ಜಿ ದೇಸಾಯಿಗಳು ಸ್ಕೂಲ್ ಪ್ರಾರಂಭ ಮಾಡಿದ್ವಿ. ಅಂದ್ರೆ ಇಡೀ ನಮ್ಮ ಕ್ಷೇತ್ರದಾಗ ಹೈಯೆಸ್ಟ್ ಸ್ಕೂಲ್ಗಳು ಮಾಡ್ಕೊಂಡ್ರೆ ಅಂದ್ರೆ SC ST ಇರ್ಬೋದು, ಹಿಂದುಳಿದವರ್ಗ ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಹೆಚ್ಚಿಗೆ ಸ್ಕೂಲ್ ಏನಂದ್ರೆ ಗೋಕಾಕ್ ವಿಧಾನಸಭಾ ಕ್ಷೇತ್ರ, ಅರಭಾವಿ ವಿಧಾನಸಭಾ ಕ್ಷೇತ್ರ ಹೈಯೆಸ್ಟ್ ಸ್ಕೂಲ್ ಸ್ಯಾಂಕ್ಷನ್ ಮಾಡ್ಕೊಂಡು ಇವತ್ತೆಲ್ಲಾ ಕಟ್ಟಡಲ್ಲಿಯೂ ಹೊಸ ಕಟ್ಟಡಗಳಾಗಿ ಎಲ್ಲಾ ಕೆಲಸ ಮಾಡಕ್ ಪ್ರಾರಂಭ ಮಾಡಿದ್ವಿ. ಅದಕ್ಕೆ ನಾವೆಲ್ಲರೂ ಮಕ್ಕಳಿಗೆ ಚಲೋ ಶಿಕ್ಷಣ ಸಿಗ್ಬೇಕು. ಯಾಕಂದ್ರೆ ಮುರಾರ್ಜಿ ವಸತಿ ಶಾಲೆಯಲ್ಲಿ ಕಲಿಯುವಂತ ಮಕ್ಕಳು ಶಿಕ್ಷಣ ಕ್ವಾಲಿಟಿ ಅಂದ್ರೆ ಬಹಳ ಚಲೋ ಬರತೈತಿ, ಎಲ್ಲರೂ ಹೈಯೆಸ್ಟ್ ಮಾರ್ಕ್ಸ್ ತಗೊಳತಾರು, ಚಲೋ ನೌಕರಿ ಸಿಗ್ತಾವು. ಅದಕ್ಕೆ ವಿಶೇಷವಾಗಿ ನಮ್ ಗೋಕಾಕ್ ಅರಭಾವಿ ಕ್ಷೇತ್ರ ಒಳಗ ಎಲ್ಲಿ ಮುರಾರ್ಜಿ ದೇಸಾಯಿ, ಯಾಕಂದ್ರೆ ಎಲ್ಲರೂ ಕ್ಯೂ ಹಚ್ಚಿರ್ತಾರೆ, ನಮ್ಗೆ ಇಲ್ಲೇ ಬೇಕು, ಕಲ್ಲೋಳಿಗ್ ಬೇಕು, ಯಾದವಾಡಕ್ ಬೇಕು, ನಾಗನೂರ್ಗ್ ಬೇಕಂತೇಳಿ ಎಲ್ಲರೂ ಹಿಂಗ್ ಒತ್ತಾಯ ಮಾಡ್ದಾಗ ಅದಕ್ಕ ಮಕ್ಕಳು ಯಾಕಂದ್ರೆ ಒಳ್ಳೆ ಸಾಲಿ ಕಲಿಬೇಕು, ಸಮಾಜದಲ್ಲಿ ಒಳ್ಳೆಯವರ ಅಂದ್ರೆ ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ಸಮಾಜ ಗೌರವ ಕೊಡುವಂತ ಕೆಲಸ ಮಾಡ್ಬೇಕಾದ್ರೆ ಅದಕ್ಕೆಲ್ಲ ಶಿಕ್ಷಣಕ್ಕೆ ಹೈಯೆಸ್ಟ್ ನೀವು ನೋಡ್ಬೇಕಾದ್ರೆ ಇತಿಹಾಸ ತೆಗೆದು ನಾವು 2004ರಾಗ ನಿಮ್ಮೆಲ್ಲರ ಆಶೀರ್ವಾದ MLA ಆದ ನಂತರ ಅವಾಗ ಹೈಸ್ಕೂಲ್ ಎಷ್ಟಿದ್ದು, ಇವತ್ತು ಎಷ್ಟು ಬಂದಿತ್ತಾವು, ಮೊರಾರ್ಜಿ ದೇಸಾಯಿ ಅವಾಗ ಎಷ್ಟಿದ್ದು, ಈಗ ಎಷ್ಟ ಅಂದ್ರೆ ಎಲ್ಲಾ ಶಿಕ್ಷಣ ಬಗ್ಗೆ ಬಹಳ ಒತ್ತು ಕೊಟ್ಟು ಕೆಲಸ ಮಾಡ್ತೀವಿ. ಮುಂದಿನ ದಿನಮಾನದಲ್ಲೂ ಹೆಚ್ಚಿನ ಪ್ರಮಾಣದಲ್ಲಿ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಕೆಲಸ ಮಾಡ್ತೀವಿ. ಅದ್ರ ಜೊತೆಗೆ ನಮ್ಮ ರೈತ ಬಾಂಧವರಿಗೆ ನೀರಿನ ಸಮಸ್ಯೆ ಆಗ್ಬಾರ್ದು ಅಂತೇಳಿ ನಿಮ್ಗೆಲ್ಲ ಗೊತ್ತಿದ್ದಂಗ ಇವತ್ತಿಗೂ ಹಿಡ್ಕಲ್ ಡ್ಯಾಮ್ ತುಂಬಿ ಪೂರ್ತಿ ಅಂದ್ರೆ ಭರ್ತಿ ಆಗೈತೆ. ಅಂದ್ರೆ ಮುಂದಿನ ಮೇ ತನಕ ನಮ್ಮ ಭಾಗದಲ್ಲಿರುವಂತ ರೈತರಿಗೆ ಯಾವುದೂ ತ್ರಾಸ ಆಗಬಾರ್ದು, ಹೊಳೆಗೆ ನೀರು ಕಡಿಮೆ ಆಗಬಾರ್ದು, ಕೆನಾಲ್ಗಳು ಕಡಿಮೆ, ನೀರಿನ ವ್ಯವಸ್ಥೆ ಮಾಡ್ಕೊತಿದ್ರೆ ಒಂದ್ ಕಡೆ ರೈತರು ಸುಖವಾಗಿರ್ಬೇಕು, ಒಂದ್ ಕಡೆ ಶಿಕ್ಷಣದಿಂದ ಮಕ್ಕಳು ಸುಖವಾಗಿರ್ಬೇಕು. ಹಿಂಗೆಲ್ಲಾ ಮಾಡ್ಕೊಂಡು ಎಲ್ಲಾ ಕೆಲಸ ಮಾಡಾಕತ್ತೀವಿ. ಅದಕ್ಕೆಲ್ಲ ನಿಮ್ಮ ಆಶೀರ್ವಾದ, ದೇವರ ಆಶೀರ್ವಾದ. ಇನ್ ಎಲ್ಲಾಕಿಂತ ಅಂದ್ರೆ ಇನ್ ಹೆಚ್ಚು ಕಮ್ಮಿ ಇನ್ನೊಂದ್ 10 ದಿವಸನಾಗ ಎಲ್ಲಾ ಶುಗರ್ ಫ್ಯಾಕ್ಟರಿಗಳು ಸ್ಟಾರ್ಟ್ ಆಗತ್ತಾವ. ಈಗ ಬಹಳ ಮಂದಿ ಎಲ್ಲಾ ರೈತರು ಬಂದ್ ನನಗ್ ಭೇಟಿ ಆಗಿ ಅಂದ್ರ ಒಂದ ಮನವಿ ಕೊಡತ್ತಾರ, ಏನಂದ್ರ ಹೊಲಕ್ ಹೋಗೋ ರಸ್ತಾಗಳೆಲ್ಲ ಕೆಟ್ಟವು, ಬಟ್ ಕಬ್ಬಿಗೆ ಅಡಚಣೆ ಆಗ್ತೈತೆ ಅಂದ್ಕೂಲೆ. ಅದಕ್ಕೋಸ್ಕರ ನಾನೆಲ್ಲಾ NSF ಅದಕ್ಕೆ ಏನಕಂದ್ರೆ ಸರ್ಕಾರದಾಗ ಗರ್ಸಾಗ ರೊಕ್ಕ ಕೊಡುದಿಲ್ಲ, ಎಲ್ಲೆಲ್ಲಿ ಹಳ್ಳಿಗಳದಾಗ ರಸ್ತಾಗಳು ಕೆಟ್ಟವು, ಕಬ್ಬಿಗೆ ಅಡಚಣೆ ಆಗತೈತಿ, ಅವನ್ನೆಲ್ಲಾ ಗರ್ಸ್ ಹಾಕಿ ಈ ವರ್ಷ ಒಂದ್ ಸೀಸನ್ ನಿಮ್ ಕಬ್ಬಿಗೆ ಅಡಚಣೆ ಆಗದಂಗ ಎಲ್ಲೆಲ್ಲಿ ಕೆಟ್ಟವು ಎಲ್ಲಾ ಇಡೀ ಕ್ಷೇತ್ರದಾಗ ಎಲ್ಲಾನು ಕಬ್ಬಿಗೆ ಅಡಚಣೆ ಆಗದಂಗ ಅದನ್ನೊಂದೆಲ್ಲಾ ಮಾಡ್ಕೊಡ್ತೀವಿ ನಿಮ್ಗೆ ಅಂತ ಹೇಳಿ ರೈತರಿಗೆ ಭರವಸೆ ಕೊಡ್ತೀನಿ. ಮತ್ತೆಲ್ಲರೂ ಯಾಕಂದ್ರೆ ತಾವೆಲ್ಲರೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂತೀರಿ. ಯಾಕಂದ್ರೆ ಗ್ರಾಮ ಪಂಚಾಯತಿ ಮತ್ತು ಊರಾಗಿನೆಲ್ಲ ಯುವಕರು, ಹಿರಿಯರು ಎಲ್ಲರೂ ಸಹಕಾರದಿಂದ ಊರುಗಳಿಗೆ ಹೆಚ್ಚಿನ ಒತ್ತು ಕೊಟ್ಟು ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಇವತ್ತು ನಿಮ್ಮ ಊರಿಗೆ ಒಂದು ಒಳ್ಳೆ ಕಟ್ಟಡ ಆಗ್ತದೆ ಎರಡು ಊರ ಮಧ್ಯದಲ್ಲಿ. ಅದಕ್ಕೆ ಎಲ್ಲರೂ ಅಂದ್ರೆ ಯಾಕಂದ್ರೆ ಇದಕ್ಕೆ ಈಗ ಸಮಸ್ಯೆ ಹಂಗ ಬರ್ತದೆ. ಮೊನ್ನೆ ಗುರ್ಲಾಪುರ IB opening ಮಾಡಿ. ಅವಾಗ ಅಲ್ಲಿ ಮಂದಿ ನಮ್ ಗುರ್ಲಾಪುರ ಹೆಸರು ಇಡತ್ತ ಅವ್ರ ಅಂದ್ರೆ, ಮೂಡಲಗಿ ಅವ್ರು ನಮ್ಮ ಹೆಸರು, ಅದಕ್ಕೆ ಮೂಡಲಗಿ ಗುರ್ಲಾಪುರ IB ಅಂತ ಹೆಸರು ಬರಿ ಅಂತ ಹೇಳ್ಬಿಟ್ನೆ. ಇಲ್ಲೂ ಸುಣದೋಳಿ ಲಕ್ಷ್ಮೇಶ್ವರ ಅಂತ ಹೇಳಿ ಬರೆಸ್ಬಿಡ್ತೇನೆ ಎರಡಕ್ಕೂ. ಅದಕ್ಕಿಬ್ರು ಸಮಾಧಾನ ಆಗ್ರಿ. ಅದಕ್ಕೆ ಭಗವಂತ ದೇವರು ನಿಮ್ಗೆಲ್ಲರೂ ಒಳ್ಳೇದ್ ಮಾತು ಹೇಳ್ತಾ, ಇವತ್ತೆಲ್ಲ ತಾವೆಲ್ಲ ಎರಡೂ ಊರದ ಹಿರಿಯರು, ಎಲ್ಲ ಸಂಸ್ಥೆದವರು ನನಗೆ ಅದ್ದೂರಿಯಾಗಿ ಸತ್ಕಾರ ಮಾಡಿ, ಇಲಾಖೆ ಎಲ್ಲ ವತಿಯಿಂದ ನೀವು ಸತ್ಕಾರ ಮಾಡಿ, ತಮ್ಗೆಲ್ಲ ಅನಂತ ಅನಂತ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮುಗಿಸೇ ಬಿಡೋಣ್ರಿ, ಮತ್ತೆ ಇನ್ನೂ ಬಾಳ ಕರೆ. ಎಲ್ಲರಿಗೂ ವಂದನಾರ್ಪಣೆ. ಜೈ ಹಿಂದ್.